ಒಂದು ಕಡೆ ಬಿಂದಿಗೆ ಹಿಡಿದು ನೀರು ತುಂಬಿಸುತ್ತಿರುವ ದೃಶ್ಯ, ಮತ್ತೊಂದೆಡೆ ನೀರಿಗಾಗಿ ಕಾದು ಸುಸ್ತಾದ ಜನ. ಸದ್ಯ ಬೆಂಗಳೂರು ನಗರದ ಹಲವು ಭಾಗಗಳ ಸಾಮಾನ್ಯ ದೃಶ್ಯವಿದು. ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಬಿಡಬ್ಲ್ಯೂಎಸ್ಎಸ್ಬಿನ ಬಲ್ಕ್ ಫ್ಲೋ ಮೀಟರ್ ಅಳವಡಿಸುವ ಸಲುವಾಗಿ ಮಂಗಳವಾರ ಬೆಳಗ್ಗೆ 6 ಗಂಟೆಯಿಂದ ಬುಧವಾರ ಬೆಳಗ್ಗೆ 7 ಗಂಟೆವರೆಗೂ ನೀರಿನಲ್ಲಿ ವ್ಯತ್ಯಯ ಇರುತ್ತೆ ಅಂತ ತಿಳಿಸಿದೆ. ಇಂತಹ ಸಂದರ್ಭದಲ್ಲಿ ಜನ ನೀರಿಗಾಗಿ ಪರಿತಪಿಸುವಂತ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಇದಕ್ಕೆ ಆಲ್ಟರ್ನೇಟಿವ್ ವ್ಯವಸ್ಥೆಯಾಗಿ ಟ್ಯಾಂಕರ್ನ ಪಡ್ಕೊಂಡ್ರು ಕೂಡ ಜಾಸ್ತಿ ಹಣವನ್ನ ಕೇಳ್ತಾರೆ, ಮತ್ತೊಂದು ಕಡೆ ಆನ್ ಟೈಮ್ ಬರೋದಿಲ್ಲ. ಹೀಗಾಗಿ ನಮಗೆ ತೀರಾ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಜನರು ಕೂಡ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ನಾನು ಕೆಂಗೇರಿ ಭಾಗದಲ್ಲಿದ್ದೀನಿ. ಕೇವಲ ಕೆಂಗೇರಿ ಭಾಗ ಅಷ್ಟೇ ಅಲ್ಲ, ಬೆಂಗಳೂರಿನ ಹಲವು ಭಾಗಗಳಲ್ಲಿ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಿದ್ರೆ ಜನ ಏನ್ ಹೇಳ್ತಾರೆ, ಎಷ್ಟು ಸಮಸ್ಯೆ ಆಗ್ತಾ ಇದೆ, ಎಲ್ಲದರ ಬಗ್ಗೆ ಒಂದು ರಿಪೋರ್ಟ್ ಅನ್ನ ನಿಮ್ಗೆ ಕೊಡ್ತೀನಿ. ಒಂದೆಡೆ ಅಂತರ್ಜಲ ಮಟ್ಟ ಕುಸಿತದಿಂದ ಬೋರ್ವೆಲ್ಗಳು ಬತ್ತಿ ಹೋಗ್ತಿದ್ರೆ, ಇನ್ನೊಂದೆಡೆ ಕಾವೇರಿ ನೀರಿನ ಕೊರತೆಯಿಂದಾಗಿ ಮತ್ತು ಬಲ್ಕ್ ಫ್ಲೋ ಮೀಟರ್ ಅಳವಡಿಸುವ ಕಾರ್ಯ ನಡೆಯುತ್ತಿರುವುದರಿಂದ ಬೆಂಗಳೂರು ಜಲಮಂಡಳಿಯಿಂದ ನಗರದಲ್ಲಿರುವ ಮನೆಗಳಿಗೆ ಸರಿಯಾಗಿ ನೀರು ಪೂರೈಕೆ ಆಗ್ತಿಲ್ಲ. ಹಾಗಾಗಿ ಜನರು ಟ್ಯಾಂಕರ್ ನೀರು ಬಳಸಲು ಮುಂದಾಗಿದ್ದಾರೆ. ಆದ್ರೆ ಅದು ಕೂಡ ದುಬಾರಿಯಾಗಿದ್ದು, ಜಲಮಂಡಳಿಗೂ ನೀರಿನ ತೆರಿಗೆ ಕಟ್ಟಬೇಕು, ಇತ್ತ ಟ್ಯಾಂಕರ್ಗೂ ಹಣ ನೀಡಬೇಕು ಎಂಬ ಅಳಲು ಆರ್ಆರ್ ನಗರ ನಿವಾಸಿಗಳದ್ದು.
ತುಂಬಾ ಸಮಸ್ಯೆ ಇದೆ ನೀರಿಂದು. ಇಲ್ಲಂತೂ ತುಂಬಾ ಕಷ್ಟ ಆಗಿದೆ ಅಂದರೆ ಕಷ್ಟ. ಕಾವೇರಿದು ಬರಲ್ಲ, CMCದಿಲ್ಲ, ಯಾವುದೂ ಇಲ್ಲ. ಇದು ನಾವು ಯಾವ ಥರ ಮೇಂಟೈನ್ ಮಾಡಬೇಕು ಅಂತ ಗೊತ್ತಿಲ್ಲ. ಊರು ಬಿಟ್ಟು ಹೋಗ್ಬೇಕು ಅಷ್ಟೇ ನಾವು.
ಎಷ್ಟು ದಿನ ಆಯಿತು ಈ ಥರ?
ಸುಮಾರು ಈಗ ಒಂದು ತಿಂಗಳಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು.
ಎಷ್ಟು ವರ್ಷದಿಂದ ಈ ಏರಿಯಾಲಿ?
ಅಯ್ಯೋ, ನಾವು 25 ವರ್ಷದಿಂದ ಇದ್ದೀವಿ.
ಇದು ಫಸ್ಟ್ ಇಯರ್ ಹಿಂಗೆ ಆಗ್ತಿರೋದು?
ಇಲ್ಲ, ಮಧ್ಯದಲ್ಲಿ ಒಂದು ಸ್ವಲ್ಪ ಹಂಗಾಗಿತ್ತು. ಆಮೇಲೆ ಆಮೇಲೆ ಹಂಗೆ ಸ್ವಲ್ಪ ಕವರ್ ಆಯಿತು. ಇವಾಗಂತೂ ತುಂಬಾ ಪ್ರಾಬ್ಲಮ್ ಆಗಿದೆ. ಈಗ 6 ತಿಂಗಳಿಂದಲೂ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಈಗ ಒಂದು ಮಂತಿಂದ ತುಂಬಾ ಪ್ರಾಬ್ಲಮ್ ಇದೆ.
ತುಂಬಾ ನೀರಿನ ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಯಾರು ರೆಸ್ಪಾನ್ಸಿಬಲ್ ತಗೊತಾ ಇಲ್ಲ. ನಾವು ಫೋನ್ ಮಾಡಿ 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 ಸಾಕಾಯಿತು. ಅವ್ರು ಟ್ಯಾಂಕರಿಗೆ ಫೋನ್ ಮಾಡಿದರೆ ಇವಾಗ ಸಿಕ್ಕಾಪಟ್ಟೆ ಇದು ಮಾಡ್ತಾ ಇದ್ದಾರೆ. ನಾವು ಅಂಗನವಾಡಿಗೂ ನಾವೇ ಡೈಲಿ ಇದು ಮಾಡ್ತಾ ಇದ್ವಿ, ಅಲ್ಲಿನೂ ನೀರಿಲ್ಲ. ಪಾಪ ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ರೀಸಸ್ಸಿಗೆ ಅದಕ್ಕೆಲ್ಲ ಇದು ಮಾಡ್ತವ್ರೆ. ಅದೇನು ಮಾಡೋದಂತ ಗೊತ್ತಿಲ್ಲ.
ಆರ್ಆರ್ ನಗರ ಅಷ್ಟೇ ಅಲ್ಲದೆ ಬೆಂಗಳೂರಿನ ಹಲವು ಭಾಗಗಳಲ್ಲಿ ಇದೇ ಪರಿಸ್ಥಿತಿ. ಮತ್ತೊಂದು ಆತಂಕದ ಬೆಳವಣಿಗೆ ಅಂದ್ರೆ ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ಗಳ ಜನ ಕೂಡ ಬಿಂದಿಗೆ ಹಿಡಿದು ಸಾರ್ವಜನಿಕ ನಲ್ಲಿಗಳ ಮುಂದೆ ಸಾಲುಗಟ್ಟಿ ನಿಲ್ಲುವ ಪರಿಸ್ಥಿತಿ ಬಂದೊದಗಿದೆ. ಪರಿಸ್ಥಿತಿಯ ಲಾಭ ಪಡೆದ ಟ್ಯಾಂಕರ್ ಮಾಫಿಯಾ ದುಪ್ಪಟ್ಟು ದರ ಏರಿಕೆ ಮಾಡ್ತಿದೆ ಎನ್ನುವ ಆಕ್ರೋಶವನ್ನು ಜನ ಹೊರಹಾಕಿದ್ದಾರೆ.
ಅಯ್ಯೋ, 20 ವರ್ಷದಿಂದ ಇದೇ ಪ್ರಾಬ್ಲಮ್ಮು. ನೀರೇ ಇಲ್ಲ ಇಲ್ಲಿ. ಇದು ಏನು ಗೌರ್ಮೆಂಟಿದ್ದು ಇದು ಕಸ ಗುಡ್ಸೋದು ಇಲ್ಲ, ನೀರಿಲ್ಲ. ಅಲ್ಲಿ ಆಫೀಸ್ನಲ್ಲಿ ಯಾವತ್ತೂ ಒಂದು ದಿವಸ ಬಿಡ್ತಾರೆ ಅಷ್ಟೇ.
ಮೊನ್ನೆ ಸಂಜೆ 8 ಗಂಟೆಯಿಂದ ಕಾಯ್ತಾ ಇದ್ದೀವಿ. ಒಂದು ಟ್ಯಾಂಕ್ ನೀರಿಗೋಸ್ಕರ ಇವತ್ತವರೆಗೂ ಕಾಯ್ತಾ ಇದ್ದೀವಿ. ಅಷ್ಟು ಸಮಸ್ಯೆ ಆಗಿದೆ ಮನೆಗಳಲ್ಲಿ. ಒಂದೊಂದು ಬಿಲ್ಡಿಂಗಲ್ಲಿ ಜನ ಜಾಸ್ತಿ ಇರ್ತಾರೆ, ಒಂದೊಂದು ಮನೆ ಕಡಿಮೆ ಇರುತ್ತೆ. ನಾವು ಎಲ್ಲರನ್ನೂ ಕೇಳಿ ಡಿವೈಡ್ ಮಾಡ್ಕೊಳ್ಳೋದು ಅಂತೆಲ್ಲ ಇರುತ್ತೆ. ನೀರು ಬಿಟ್ಟರೆ ನಮಗೂ ಯೂಸ್ ಆಗತ್ತೆ. ಈ ಕಡೆ CMC ನೀರಲ್ಲಿ ಬಿಡೋಕ್ಕೆ ಕೇಳಿದ್ರೆ ಅಲ್ಲೂ ಹಳ್ಳಗಳು ಎಲ್ಲ ಅಗ್ದು ಅಗ್ದು ಅಲ್ಲೂ ನೀರುಗಳು ಬರೋದಿಲ್ಲ. ಈ ಕಡೆ ಕಾವೇರಿ ನೀರು ಸರಿಯಾಗಿ ಬಿಡೋದಿಲ್ಲ. ಅರ್ಧ ಗಂಟೆ ಬಂದರೆ ಅರ್ಧ ಟ್ಯಾಂಕು ತುಂಬಿರಲ್ಲ ನಮ್ಗಳಿಗೆ. ಸಂಪ್ಗಳಲ್ಲಿ ತುಂಬ ಸಮಸ್ಯೆ ಆಗ್ತಾ ಇದೆ. ಇವಾಗ ನಮ್ಗೆ ಅರ್ಜೆಂಟ್ ಬೇಕೇ ಬೇಕು ಅಂದರೆ 1400 ಕೇಳೋಕೆ ರೆಡಿ ಇರ್ತಾರೆ, 1000 ರೂಪಾಯಿ ಕೇಳ್ತಾರೆ.
ನಮ್ಗೆ ಬಡವ್ರು, ನಾವು ಎಲ್ಲಿಂದ ತೊಗೊಂಬರೋಣ ಮೇಡಮ್?
ಆದ್ರೆ ಅಂತರ್ಜಲ ಬತ್ತಿ ಹೋಗಿರುವಾಗ ನಮಗಾದ್ರೂ ಹೇಗೆ ನೀರು ಬರುತ್ತೆ ಎನ್ನುವ ಕಾರಣ ನೀಡ್ತಾರೆ ಟ್ಯಾಂಕರ್ ಮಾಲೀಕರು.
200ರಿಂದ 300 ಕಾಲ್ ಬರುತ್ತೆ. 300 ಕಾಲಲ್ಲಿ ನಾವು ಸಪ್ಲೈ ಮಾಡೋಕ್ಕಾಗೋದೇ ಒಂದು 10 ಟ್ರಿಪ್ಪು ಸಪ್ಲೈ ಮಾಡ್ಬೋದು. ಅದು ಏನು ಅಂದರೆ ನಾವು ಒತ್ತಡ ಮಾಡಿ ಬೆಳಿಗ್ಗೆ 4 ಗಂಟೆಗೆ ಬಂದರೆ ರಾತ್ರಿ 8:30 9 ಗಂಟೆವರೆಗೂ ಆಗುತ್ತೆ. 9 ಗಂಟೆವರೆಗೂ ಆದಾಗ ಏನಾಗುತ್ತೆ ಅಂತಂದರೆ ಅದುವರೆಗೂ ಇದ್ದರೆ ನಮ್ಗೆ ಇದಾಗುತ್ತೆ. ಮತ್ತು ಆ ಹೀಟ್ ಆದಾಗ ಬಿಸಿಲಲ್ಲಿ ಇದು ಸ್ಟಾರ್ಟ್ರುಗಳು ಹೋಗುತ್ತೆ, ಕೇಬಲ್ಗಳು ಪ್ರಾಬ್ಲಮ್ಗಳಾಗುತ್ತೆ, ಮೋಟ್ರು ಸುಟ್ಟೋಗಿದೆ. ಈ ಬೇಸಿಗೆ ಸ್ಟಾರ್ಟ್ ಆದಮೇಲೆ ನಾನೇ ಎರಡೂವರೆ ಸತಿ ಎರಡನೇ ಸತಿ ಇದು ಮಾಡಿಸಿ, ಒಂದು ಸತಿ ರಿಪೇರಿ ಮಾಡಿಸಿದ್ದೀನಿ, ಒಂದು ಸತಿ ಮೋಟ್ರು ಚೇಂಜ್ ಮಾಡ್ಕೊಂಡಿದ್ದೀವಿ ನಾವು. ನೀರು ಸಿಗ್ತಾಯಿಲ್ಲ ಮೇಡಮ್. ಅಂತರ್ಜಲ ಕಮ್ಮಿ ಆಗಿರೋದ್ರಿಂದ ಏನಾಗ್ತಾಯಿದೆ ಅಂದರೆ ಮೊದಲು 40 ನಿಮಿಷಕ್ಕೆ ಲೋಡ್ ಆಗೋದು ಈಗ 1.5 ಅವರ್ಗೆ ಒಂದು ಲೋಡ್ ಆಗುತ್ತೆ, ಒಂದು ಟ್ಯಾಂಕರ್ ಲೋಡ್ ಆಗುತ್ತೆ. ಈಗ ಮ್ಯಾಕ್ಸಿಮಮ್ 12 ಅವರ್ಗೆ 8 ಲೋಡ್ ಲೋಡ್ ಆಗುತ್ತೆ ನಮ್ಮದು. 8 ಲೋಡ್ ಲೋಡ್ ಆದಾಗ 40 ಜನ ನೀರು ನೀರು ಅಂತ ಕೇಳ್ತಾ ಇದ್ದಾಗ ನಾವು ಯಾರು ಕೊಡೋಕ್ಕೆ ಸಾಧ್ಯ ಆಗುತ್ತೆ ನೀರನ್ನು?
ಮಳೆಗಾಲ ಶುರುವಾಗುವ ಜೂನ್ವರೆಗೂ ಇರುವ ನೀರನ್ನ ಸರಿದೂಗಿಸಲು ಜಲಮಂಡಳಿ ಪ್ರಯಾಸ ಪಡ್ತಿದೆ. ಹೀಗಾಗಿ 3-4 ದಿನಗಳಿಗೊಮ್ಮೆ ಅರ್ಧ ಗಂಟೆ ಮಾತ್ರ ನೀರು ಬಿಡಲಾಗ್ತಿದೆ. ಇನ್ನು ನಗರದಲ್ಲಿ ನೀರಿನ ಪೂರೈಕೆಯ ಮಹತ್ವದ ಜವಾಬ್ದಾರಿ ಹೊತ್ತಿರುವ ಬೆಂಗಳೂರು ಜಲಮಂಡಳಿ ಕಾವೇರಿ ನೀರನ್ನೇ ಪ್ರಧಾನವಾಗಿ ಅವಲಂಬಿಸಿದೆ. ಬೇಸಿಗೆ ಆರಂಭದಲ್ಲೇ ಈಗಲೇ ನೀರಿಗೆ ಹಾಹಾಕಾರ ಆರಂಭವಾಗಿದ್ದು, ಇದೇ ಪರಿಸ್ಥಿತಿ ಬೇಸಿಗೆ ಆರಂಭವಾದ ಬಳಿಕವೂ ಮುಂದುವರಿದರೆ ಜಲಕ್ಷಾಮ ಉಂಟಾಗುವ ಸಾಧ್ಯತೆ ಇದೆ. ಸರ್ಕಾರ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿದೆ, ಯಾವುದೇ ಸಮಸ್ಯೆಗಳಿಲ್ಲ ಎಂಬ ಸ್ಪಷ್ಟನೆಗಳು ಪದೇ ಪದೇ ಕೇಳಿ ಬರ್ತಿದೆ. ಅಷ್ಟೇ ಅಲ್ಲದೆ ಸಮಸ್ಯೆಗೆ ಅವಕಾಶ ಕೊಡುವುದಿಲ್ಲ ಎಂಬ ಭರವಸೆಯನ್ನೂ ನೀಡ್ತಿದೆ. ಆದರೆ ಜಲಾಶಯಗಳಲ್ಲೂ ನೀರಿಲ್ಲ, ಅಂತರ್ಜಲದಲ್ಲೂ ನೀರಿಲ್ಲದೆ ಇರುವಾಗ ಪೂರೈಕೆ ಮಾಡುವುದಾದರೂ ಎಲ್ಲಿಂದ ಎಂಬ ಪ್ರಶ್ನೆಗಳು ಎದುರಾಗಿವೆ. ನೀರು ಪೂರೈಕೆಯ ಸವಾಲನ್ನ ಸಮರ್ಥವಾಗಿ ನಿಭಾಯಿಸದೇ ಇದ್ರೆ ಭವಿಷ್ಯದಲ್ಲಿ ಬರಗಾಲಕ್ಕಿಂತಲೂ ನೀರಿನ ಬವಣೆಯೇ ತೀವ್ರವಾಗಿ ಕಾಡುವ ಆತಂಕ ಎದುರಾಗಿದೆ.